ತಾಲೂಕು ಮಟ್ಟದ ಹದಿನಾಲ್ಕು ವರ್ಷ ವಯೋಮಾನದ ಒಳಗಿನ ವಿದ್ಯಾರ್ಥಿಗಳ ಕ್ರೀಡಾಕೂಟವನ್ನು ಶಾಸಕ ಸಿಎನ್ ಬಾಲಕೃಷ್ಣ ಉದ್ಘಾಟಿಸಿದರು. ಚನ್ನರಾಯಪಟ್ಟಣ ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ ಕ್ರೀಡಾಕೂಟದ ಧ್ವಜಾರೋಹಣವನ್ನು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್ ನೆರವೇರಿಸಿದರು. ಟಿಎಪಿಸಿಎಂಎಸ್ ಅಧ್ಯಕ್ಷ ಅನಿಲ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಮಂಜುನಾಥ್, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಶಿಕ್ಷಕರ ಸಂಘಟನೆಯ ಪದಾಧಿಕಾರಿಗಳು, ಇಸಿಒಗಳು, ಬಿಆರ್ಸಿಗಳು, ದೈಹಿಕ ಶಿಕ್ಷಣ ಶಿಕ್ಷಕರು, ತಾಲೂಕಿನ ಹಿರಿಸಾವೆ, ದಂಡಿಗನಹಳ್ಳಿ, ನುಗ್ಗೇಹಳ್ಳಿ, ಬಾಗೂರು, ಶ್ರವಣಬೆಳಗೊಳ, ಕಸಬಾ ಹೋಬಳಿಯಿಂದ ಸುಮಾರು ಆರುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ.
ಮಕ್ಕಳು ಬ್ಯಾಟಿಂಗ್ ಬಟ್ ಎಲ್ಲ ಗಣ್ಯರನ್ನ ಸ್ವಾಗತಿಸಿದ್ದಾರೆ.
ಆಗಿದ್ದು ಹೋಬಳಿಗೆ ನೂರು ವಿದ್ಯಾರ್ಥಿಗಳಂತೆ ಆರುನೂರು ವಿದ್ಯಾರ್ಥಿಗಳು ಇವತ್ತು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೀರಿ. ಈಗ ಹೋಗ್ಲಿ ಹೋಬಳಿನಲ್ಲಿ ಎಲ್ಲ ಗೇಮ್ಸ್ಗಳಲ್ಲಿ, ಅಥ್ಲೆಟಿಕ್ಸ್ಗಳಲ್ಲಿ ಎಲ್ಲರೂ ಕೂಡ ಆಯ್ಕೆ ಆಗಿದ್ದೀರಿ. ತಾವೆಲ್ಲರೂ ಕೂಡ ಇವತ್ತು ತಾಲೂಕು ಮಟ್ಟದಲ್ಲಿ ಒಂದು ಗುರಿಯನ್ನು ಮುಟ್ಟಬೇಕು ಅಂತಕ್ಕಂಥ ಭಾವನೆಯಲ್ಲಿ ನೀವು ಭಾಗವಹಿಸಿರುವಂಥದ್ದು ವಿಶೇಷ ಅಂತ ನಾನು ಕೂಡ ಭಾವಿಸ್ತಾ, ಇವತ್ತು ದೈಹಿಕವಾಗಿ ಮಾನಸಿಕವಾಗಿ ಕ್ರೀಡೆಗಳು ಮುಖ್ಯವಾದಂಥದ್ದು. ಇವತ್ತು ಹೋಬಳಿ ಮಟ್ಟದಲ್ಲೂ ಕೂಡ ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿ ಸ್ಥಳೀಯ ಪ್ರತಿನಿಧಿಗಳು, ಅದೇ ಪಿ ಡಿ ಒಗಳು ಕೂಡ ನಿಮಗೆ ಎಲ್ಲ ನಮ್ಮ ಮಾರ್ಗಸೂಚಿಯಂತೆ ಸಹಕಾರವನ್ನು ವಿಶೇಷವಾಗಿ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ತಾಲೂಕು ಮಟ್ಟದ್ದು ಆದ್ಯತೆ ಕೊಡ್ತೀವೋ, ಕ್ರೀಡೆಗಳಿಗೂ ಕೂಡ ನಾವು ಅಷ್ಟೇ ಆದ್ಯತೆ ನೀಡುವಂಥದ್ದು ನಮ್ಮ ಜವಾಬ್ದಾರಿ. ಯಾಕೆಂದರೆ ಸರ್ಕಾರ ಇದಕ್ಕೆ ಯಾವುದೇ ರೀತಿ ಸಂಪನ್ಮೂಲವನ್ನು ಒದಗಿಸಲ್ಲ, ಸ್ಥಳೀಯವಾಗಿ ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಕ್ರೀಡೆಗಳನ್ನು ನಾವು ಮಾಡಬೇಕಾಗಿದೆ. ಅದು ನಮ್ಮ ಆದ್ಯತೆ ಕೂಡ ಆಗಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಕ್ರೀಡೆಗಳನ್ನ ಯಶಸ್ವಿಯಾಗಿ ಮಾಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಆದ್ಯತೆಯನ್ನ ಆ, ನೀಡಿದ್ದೇವೆ. ನಮ್ಮ ದೈಹಿಕ ಶಿಕ್ಷಕರು ಬಿ ಅವರ ಸಲಹೆ ಮೇರೆಗೆ ಪೂರ್ಣ ಸಹಕಾರ ಮಾಡಿದ್ದೇವೆ. ಯಾಕೆಂದರೆ ನಾನು ಮೊದಲಿಂದಲೂ ಕೂಡ ಶಿಕ್ಷಣ ಮತ್ತು ದೈಹಿಕ ಶಿಕ್ಷಣ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಶಿಕ್ಷಣ ಎಷ್ಟು ಮುಖ್ಯನೋ ದೈಹಿಕ ಶಿಕ್ಷಣನೂ ಕೂಡ ಮಕ್ಕಳ ಒಂದು ದೃಢವಾದಂತಹ ಮನಸ್ಸಿಗೆ ಸಂಕಲ್ಪ ಮಾಡ್ಕೊಳ್ಳಿಕ್ಕೆ, ಅದೇ ರೀತಿ ಒಂದು ಸದೃಢವಾದಂತಹ ದೇಹವನ್ನ ಇಟ್ಕೊಳ್ಳಿಕ್ಕೆ ಕ್ರೀಡೆಗಳು ಕೂಡ ವಿಶೇಷವಾಗಿ ಸಹಕಾರಿಯಾಗ್ತದೆ. ಇವತ್ತೇನು ನೀವು ತಾಲೂಕು ಮಟ್ಟದಲ್ಲಿ.